ಫಸ್ಟ್ ಟೈಮ್ ಬಿತ್ತಿದ್ದೀನಿ, ಫಸ್ಟ್ ಟೈಮ್ ಬಿತ್ತುತ್ತಾ ಇದ್ದೀನಿ. ಸರಿ ಅಣ್ಣ.
ಚೆಲ್ತ.
ಇಲ್ಲಿದೆ ನೋಡ್ರಿ ಅಣ್ಣ, ಎತ್ತು ಸರಿ.
ಸಾಕು ಸಾಕು.
ನೋಡಿ ಹೆಂಗಿದೆ ನೋಡಿ ಅಲ್ಲ, ಫಸ್ಟ್ ಟೈಮ್ ಬಿತ್ತುತ್ತಿರೋದು. ಅಣ್ಣ, ಹೆಂಗಿಂದ ಸ್ಟಾರ್ಟ್ ಮಾಡೋದಣ್ಣ?
ಈಗ ಆ ಕಡೆಯಿಂದ ಬಿಕ್ಕೆ ಬರ್ತಾವ ಅಣ್ಣ, ಹಾಕ್ಕೊಂಡು ತಿಂಗ್ ಹೊಡಿಯೋಣ ಅಡ್ಡ.
ಹಂಗ?
ಆ ಕಡೆಯಿಂದ ಬಿತ್ತಬೇಕಾ?
ಹ್ಞೂ, ಇಟ್ಲ ಅಡ್ಡ ಹಾಕಿ.
ಯಾಕಡೆಯಿಂದ?
ಹಾಂ, ಅಡ್ಡಲ್ಲಿ ಹೊಡಿ ಒಂದು ಎರಡು ತಿರು.
ಹ್ಞೂ, ಎರಡು ತಿರುವಂತ ನೋಡಿ.
ಹೊಡಿ ಜನ ಹಾಕಿ.
ಹಾಂ.
ಇಲ್ಲ ಬಾಳ ನೀನು.
ಚಪ್ಪಲಿ ತೆಗಿ. ಇಲ್ಲ.
ಚಪ್ಪಲಿ ಹಾಕಿಳಮ್ಮ, ಮುಳ್ಳು ಪಳ್ಳಿರ್ತಾವು.
ಒಳಗು.
ತಡಿ ತಡಿ ತಡಿ. ಹ್ಞೂ.
ಒಳಗೆ ಚಪ್ಪಲಿ ಹಾಕಿ ಮುಳ್ಳದ.
ಹೋಯಿಲ್ಲ, ಆಯ್ತು ಹೋಗಮ್ಮ ಆ ಕಡೆ.
ಅಲ್ಲಿಂದನಾ?
ಹ್ಞೂ.
ಹೋಗ್ ಹಾಕಿಳಮ್ಮ ಚಪ್ಪಲಿಯ.
ಚಪ್ಲಿನಾ?
ಚಪ್ಪಲಿ ಹಾಕಿ ಮುಳ್ಳು.
ಚಪ್ಲಿ ಹಾಕೊಂಡ್ ಬಿತ್ತಿ.
ಹ್ಞೂ, ಚಪ್ಪಲಿ ಕಾಲಾಗ ಇರ್ಲಿ ಮುಳ್ಳು.
ಅಲ್ಲ, ಬೇಡ ಬೇಡ, ಚಪ್ಲಿ ಹಾಕೊಂಡ್ ಬಿತ್ತಿದ್ರೆ ಬೈತಾರೆ.
ಯಾರು ಬೈಯಲ್ತ, ಎಲ್ಲರೂ ಚಪ್ಪಲಿ ಹಾಕ್ಯಂಡ.
ಹ್ಞೂ
ನಿಮ್ಮ ಕಡೆ ಚಿಕ್ಕಮಗಳೂರು ಕಡೆಗೆ ಸೈ ಚಪ್ಪಲಿ ಬಿಟ್ಟು ಅಡ್ಡಾಡ.
ಹ್ಞೂ ಎರಡು ಕೈ ಬಿತ್ತದಣ್ಣ?
ಒಂದು ಕೈಯಾಗ.
ಒಂದೇ ಕೈಯಾಗೆ.
ಒಂದೇ ಕೈಯಾಗ? ಹ್ಞೂ.
ಎರಡು ಕೈಯಾಗೂ ತಕ್ಕಂತೀರ, ಒಂದು ಕೈಯ ಸರಿಯಾಗಿ
ಎರಡು ತಿರು ಬಿತ್ತ ತಡಿಲ್ ಹೊಡಿ ನಾನು.
ಹಾಂ, ಆಯ್ತು ಆಯ್ತು.
ಆಗೋದು ಇನ್ನೊಂದು. ಹಾಂ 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 ಹಾಂ, ಒಂದು ಕೈಯ ಸರಿಯಾಗತ್ತೆ, ಇನ್ನೊಂದು ಕೈಯ ತಕ್ಕೊಬೇಕು.
ಹ್ಞೂ.
ಸುರಿಯಂಗಿಲ್ಲ.
ಹಾಂ, ನೋಡಿ ಒಂದು ಲೆಕ್ಕ ನೋಡಿ, ಎಲ್ಲ ಕೈಗೆ ಬೀಳಂಗ.
ಈ ಕಡೆ ಕೈನೂ ಹಾಕು, ಆ ಕಡೆ ಕೈನೂ ಇದು ಮಾಡ್ಕೊ.
ಹಾಂ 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 ಹಾಂ
ಹಂಗೆ ಸುರಿ ಬೇಡ, ಕೈಯಾಗ ಒಂಚೂರು ನನ್ನ ಕೈಯ.
ಹ್ಞೂ
ಹಾಂ, ಒಂದು ಬೇರೆ ಒಂದು ಕಣ್ಣಿಗೆ ಬೀಳ್ತವೆ.
ಹ್ಞೂ ಬೀಳ್ತಿಲ್ವಾ? ಬೀಳ್ತಿಲ್ವಾ?
ಈ ಕಣ್ಣಿಗೆ ಬೀಳ್ತವೆ.
ಬಿಡ್ತಿಲ್ಲ ಅವ ಅಮ್ಮ ತಗ.
ಹಾಂ
ಬಿಟ್ಟಿದ್ದೀನಿ ಬಿಟ್ಟಿದ್ದೀನಿ.
ಬಿಡ್ತಿಲ್ಲ.
ಹಾಂ
ಏನು ಇದು ಈ ಕಡೆ ಬಿದ್ದಿತ್ತು ನೋಡಿ ಇಲ್ಲಿ ಮುಂದೆ.
ಹಾಂ ಹಾಂ, ನೋಡಿ ಎಲ್ಲ ಕಣ್ಣಿಗೆ ಬೀಳ್ತಾವೆ.
ನೋಡಿ ಇಲ್ಲಿ ಒಂದೇ ತಗಲ ತುಂಬ ಬರ್ತೀವಿ ಅಮ್ಮ.
ಹಾಂ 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 ಹಾಂ
ಹಂಗೆ ಬಿಡ್ಬಾರ್ಕಳಮ್ಮ ದಪ್ಪಾಗಿ.
ಹಾಂ
ಕೈ ಹಾಕಿಡಿ. ನೀನು ಅಲ್ರಿ ಎರಡ ಕುಂಟೆ ಕೈ ಮಾಡ್ಬೋದು ಹೋಗ್ತೇಳ.
ಹಾಂ, ನೋಡು ಮತ್ತೆ ಸಾಯ್ತಾಯ್ತು ಬರೋಕೆ ಮಾಡ್ಕೊಂಡಿಯ.
ಹ್ಞೂ, ಏನು ಇಲ್ಲಿ ಸಿಗಲ್ದು ಆಳವು.
ಹಾಂ, ಏ ಎಷ್ಟೊಂದು ಬಿತ್ತ ಮಾಡಿ
ಹ್ಞೂ, ಬಿಡ್ತೀನಿ. ಅವ ಅಮ್ಮ ಟ್ರಯಲಿಗೆ ಒಂದು ಎರಡು ಇದು ಮಾಡ್ತಾ ಇರ್ತಾರೆ.
ಹಾಂ, ಇನ್ನು ಮತ್ತೆ ಬೀಜ ಸಾಯ್ತೈತೆ ಬರ್ಬೇಕು. ಹಾಂ ಹಾಂ, ಇದು ಮಾಡುತ್ತೆ.
ನಾನೇ ಬಿಡ್ತಾನೆ.
ಹಾಂ ಹಾಂ ಹಾಂ, ಒಂದ್ಸ ಬೀಳ್ತಾ ಒಂದ್ಸ ಬೀಳ್ತೀನಿ. ಹಾಂ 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 ಹಾಂ, ಎಲ್ಲ ಕಣ್ಣಿಗೆ ಕೆಡಿಸ್ತೀವಿ. ಹಾಂ
ದಪ್ಪ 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 ಹಂಗೆ ಬಿಟ್ರೆ ಒಂದು ಆ ಕಡೆ ತಿರುಗಿ ಒಂದು ಎರಡು ವರ್ಷ ಶಕ್ತಿ ಹೋಗ್ತದೆ ಮತ್ತೆ.
ಹಾಂ ಹಾಂ, ಮೊದಲು ಕಟ್ಗೆ ನಾನು ಒಂದ್ಸ ಬೀಳ್ತಾ ಒಂದ್ಸ ಬೀಳ್ತಾ.
ಹಾಂ, ಆಯ್ತು, ಒಂದು
ಹ್ಞೂ.
ಹಾಂ ಹಾಂ, ಇನ್ನು ಆಮೇಲೆ ಅರ್ಧಕ್ಕೆ ಸರಿ ಮಾಡಿ.
ಲಾಸ್ಟ್.
ಹಾಂ
ಫಸ್ಟ್ ಟೈಮ್ ನಾನು ಬಿತ್ತಿದ್ದು, ಸೂಪರ್ ಎಕ್ಸ್ಪೀರಿಯನ್ಸು, ಗುಡ್. ಅಂದರೆ ಇದೆಲ್ಲ ಒಂದು ನ್ಯೂ ಎಕ್ಸ್ಪೀರಿಯನ್ಸು. ನಾನಂತೂ ಫಸ್ಟ್ ಟೈಮು ಈ ಥರ ಮಡ್ಲು ಕಟ್ಕೊಂಡು ಈ ಥರ ಜೋಳ ಇಟ್ಕೊಂಡು ಬಿತ್ತಿದ್ದು, ನಿಜವಾಗ್ಲೂ ಗುಡ್ ಎಕ್ಸ್ಪೀರಿಯನ್ಸು. ಲೈಫಿಗೆ ಇದೊಂಥರ ಹ್ಯಾಪಿನೆಸ್ಸು, ಇದೊಂಥರ ಖುಷಿ ಕೊಡ್ತಾ ಇದೆ ನನಗೆ. ಈ ಲೈಫ್ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಇಷ್ಟ ಆಗಿದೆ ನನಗೆ. ಓಕೆ, ಬಾಯ್ ಬಾಯ್. ನಮ್ಮ ಮನೆ ಪಕ್ಕ ಏನು ನಾವು ಜಾಗ ಇದು ನೋಡಿ, ಒಂದು 10 ಗುಂಟೆ ಇದೆ. 10 ಗುಂಟೆ ಜಾಗ. 10 ಗುಂಟೆ ಜಾಗದಲ್ಲಿ ನಾವು ಮೆಕ್ಕೆಜೋಳನ ಹಾಕಿದ್ದೀವಿ. ಮೆಕ್ಕೆಜೋಳನ ಹಾಕಿರುವ ಕಾರಣ ಬಂದ್ಬಿಟ್ಟು ಶೈಲೇಜ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ಯಾಕೆ ಆಯಿತಾ ನಾನು ಈ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಂದರೆ, ಫಸ್ಟ್ ಟೈಮ್ ನಾನು ಬಿತ್ತನೆ ಮಾಡಿದ್ದು ಕೂರ್ಗೆಯಲ್ಲಿ. First time, first good experience. ನೋಡಿ, ಇಷ್ಟಕ್ಕೆ 10 ಗುಂಟೆಗೆ ಮೆಕ್ಕೆಜೋಳನ ಹಾಕ್ಕೊಂಡಿದ್ದೀವಿ ಶೈಲೇಜ್ ಮಾಡೋಕ್ಕೆ. ಸ್ನೇಹಿತರೆ, ಒಂದು ವಿಷಯ ಹೇಳ್ಬೇಕು ನಾನು. ನಾನು ಯಾಕೆ ನಿಮಗೆ ಈ ವಿಷಯ ಹೇಳ್ತಿದ್ದೀನಿ ಅಂತಂದರೆ, ಯಾರಾದರೂ ಆಯಿತಾ ಹಸು ಮಾಡ್ತೀವಿ ಅಂದವರು ನಿಮಗೆ ಲಾಸ್ ಆಗಬಾರ್ದು ಅಂದರೆ, ಲಾಸ್ ಆಗಬಾರ್ದು, ನಾವು ಹೈನುಗಾರಿಕೆ ಮಾಡ್ತೀವಿ ಇಲ್ಲ ಹೈನೋದ್ಯಮ ಮಾಡ್ತೀವಿ, ಲಾಸ್ ಆಗಬಾರ್ದು ಅಂದರೆ ಸ್ನೇಹಿತರೆ, ನಿಮಗೆ ಮಿನಿಮಮ್ ಅಂದರೆ ಒಂದು 7ರಿಂದ 10 ಗುಂಟೆ ಜಾಗ ಇರಲೇಬೇಕು. ಒಂದು ಜಮೀನು ಅಂದರೆ 7ರಿಂದ 10 ಗುಂಟೆ ಜಾಗ ನಿಮಗೆ ಇರಲೇಬೇಕು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಮೇವನ್ನು ಕೊಂಡ್ಕೊಳ್ಳೋದ್ರಿಂದ ಸ್ವಲ್ಪ ನಿಮಗೆ ಲಾಸ್ ಬರುತ್ತೆ. ಏಕೆ ಅಂತಂದರೆ ಬೂಸ ಹಿಂಡಿ ಕೊಂಡ್ಕೊಳೋದು ಅದು ಬೇರೆ ಆಯಿತಾ, ಬಟ್ಟು ಹಾಕೋ ಮೇವನ್ನು ಕೂಡ ಕೊಂಡ್ಕೊಳ್ತಿದ್ದೀರಾ ಅಂದರೆ ದಯವಿಟ್ಟು ಹಸ ಕಟ್ಟೋಕ್ಕೆ ಸ್ವಲ್ಪ ಯೋಚನೆ ಮಾಡಿ ಅಂತೀನಿ. ಯಾಕೆಂದರೆ ನಮಗೆ ಒಂದು 10 ಗುಂಟೆ ಜಾಗ ಇದ್ದು ನಾವು ಅದಕ್ಕೆ ಸ್ವಲ್ಪ ಮೇವು ಹಾಕ್ಕೊಂಡ್ರೆ ನಮ್ಗೆ ಸ್ವಲ್ಪ ವರ್ಕೌಟ್ ಆಗುತ್ತೆ. ನಮಗೆ ಮೇವು ಕೂಡ ನಾವು ಕೊಂಡ್ಕೋಬೇಕು, ಮೇವು ನಮಗೆ ಮಾಡೋಕ್ಕೆ ಜಾಗ ಇಲ್ಲ ಅಂದರೆ ಬೆಸ್ಟ್ ಮೆಥಡ್ಡು ಯಾವುದಾದ್ರೂ ಒಂದು ಅರ್ಧ ಎಕರೆನೋ ಮುಕ್ಕಾಲು ಎಕರೆನೋ ಒಂದು 20 ಗುಂಟೆನೋ ಆಯಿತಾ ಲೀಸಿಗೆ ತಗೊಳ್ಳಿ. ಒಂದು 5 ವರ್ಷಕ್ಕೋ 4 ವರ್ಷ 3 ವರ್ಷಕ್ಕೆ ಲೀಸಿಗೆ ತಗೊಂಡು ಮೇವನ್ನು ಬಿತ್ಕೊಂಬಿಟ್ಟು ಆಮೇಲೆ ಹಸು ತಗೊಂಬನ್ನಿ ಅಂತೀನಿ. ಯಾಕೆ ಅಂತಂದರೆ ಮೇವನ್ನು ಕೊಂಡ್ಕೊಂಡು ಹಸ ಕಟ್ತೀನಿ ಅಂತ ಅಂದ್ಕೊಂಡ್ರೆ ದಯವಿಟ್ಟು ಕಟ್ಟಕ್ಕೆ ಹೋಗಬೇಡಿ ಅಂತೀನಿ. ಯಾಕೆ ಅಂತಂದರೆ ತುಂಬಾ ಲಾಸ್ ಆಗುತ್ತೆ. ಯಾಕೆಂದರೆ ಮೇವು ತುಂಬ ಇಂಪಾರ್ಟೆಂಟು. ನಾವು ಕೂಡ ನೋಡಿ, ಇದೇನು ನಮ್ಮ ಜಮೀನಲ್ಲ, ನಾನು ನಿಮಗೆ ಇದು ಅರ್ಥ ಆಗಲಿ ಅನ್ನೋದಕ್ಕೆ ನಾನು ತೋರಿಸ್ತೇನೆ. ಇದು ನಮ್ಮ ಜಮೀನಲ್ಲ, ಇದು ನಮ್ಮ ಮನೆಯ ಪಕ್ಕದಲ್ಲಿರುವಂತಹ ಬೇರೆಯವರ ಜಮೀನನ್ನು ನಾವು ಲೀಸಿಗೆ ತಗೊಂಡು ಮೆಕ್ಕೆಜೋಳನ ಹಾಕ್ಕೊಂಡಿದ್ದೀವಿ. ಕಾರಣ ಇಷ್ಟೇ, ಮೇವನ್ನ ಕೊಂಡ್ಕೊಳ್ತೀವಿ ಅಂತಂದರೆ ಆಯಿತಾ ತುಂಬಾ ಕಷ್ಟ ಆಗುತ್ತೆ. ಸರಿಯಾದ ಟೈಮಿಗೆ ನಿಮಗೆ ಮೇವು ಸಿಗಲ್ಲ. ನೀವು ಹೋಗಿ ಶೈಲೇಜ್ ತರಬೇಕು, ಶೈಲೇಜು ನೀವು ಹೋಗಿ ವಾರಕ್ಕೊಂದ್ಸರಿ ತರಬೇಕು ಅಂತಂದರೆ ಗಾಡಿಗೆ ನೀವು ಆಯಿತಾ ದುಡ್ಡು ಕೊಡಬೇಕು. ಯಾಕೆಂತಂದರೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಇದೆಯಲ್ಲ, ಟ್ರಾನ್ಸ್ಪೋರ್ಟು ನಿಮಗೆ ತುಂಬಾ ಎಕ್ಸ್ಪೆನ್ಸಿವ್ ಆಗುತ್ತೆ. ಹಾಗಾಗಿ ನೀವು ಯಾರಾದರೂ ಒಂದು ಹಸು ಕಟ್ತೀರಾ ಅಂತಂದರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಜಮೀನುಗಳು ಒಂದು 10 ಗುಂಟೆನೋ, ಅರ್ಧ ಎಕರೆನೋ, ಕಾಲು ಎಕರೆನೋ ಲೀಸಿಗೆ ತಗೊಂಡು ನೀವು ಹಸು ಸಾಕಾಣಿಕೆ ಮಾಡೋದು ತುಂಬ ಒಳ್ಳೆಯದು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.